ಹೇಳ್ತಾನು.
ಬಾಗಪ್ಪಜ್ಜ ಹೊರಗೆ ಹುಚ್ಚಿಡಿಸೋದು ಬ್ಯಾರೆ, ನಿಧಿಗಣ್ಣಾಗ ಸಹಿತ ಹುಚ್ಚಿಡಿಸ್ತತಿ ಇದು ಹೆಣ್ಣ.
ಹಾ, ಇಲ್ಲಿ ಹಂಗ ಹುಚ್ಚಿಡ್ಸೈತಿ ನೀತ್ ಕಣ್ಣಾಗ
ಇದ ಹೊರಗೆ ಹುಚ್ಚಿಡಿಸೋದು ಹೆಂಗ?
ಹೆಂಗ್ರಿ?
ಬರೇ ಕಣ್ಣಿನಿಂದ ಕಣ್ಣಿದೊಳಗೆ ಇಟ್ಟು ನೋಡಿದ್ರ ಕಾಮ ಉತ್ಪತ್ತಿ ಆಗ್ತತಿ.
ಹೌದ್.
ಇದು ಬಹಿರಂಗದೊಳಗೆ ಹುಚ್ಚಿಡಿಸೋದು ಬ್ಯಾರೆ.
ಹಾ, ಹಿಂಗ ಇನ್ನೇ ಹಂಗ
ಇನ್ನು ನೀತಿಗಣ್ಣಾಗ ಹುಚ್ಚಿಡಿಸೋದು ಹೆಂಗ?
ಇಲ್ಲಿ ಹೆಂಗವ
ನೀತಿಗಣ್ಣಾಗ ನೋಡ, ಮನುಷ್ಯಾಗ ಒಂದು ಕನಸು ಬಿದ್ದಿರ್ತತಿ ನೀತಿಗಣ್ಣಾಗ.
ಬಿದ್ದಿರ್ತೈತ್ಲ.
ಏನಂತ ಹೇಳಿ ಕನಸಿನ್ಯಾಗ ನೆರಮನೆ ಅವ ಬಂದು ನಮ್ಮನ್ನ ಹೊಡೆದಂಗ ಆಗಿರ್ತೈತಿ, ಕೈ ಕಾಲು ಮುರಿದಂಗ ಆಗಿರ್ತೈತಿ, ಯಾವನ ಸಂಗಟ ಜಗಳಾಡಿದಂಗ ಆಗಿರ್ತೈತಿ, ಜಗಳಾಡಿ ಅವ್ ನಮ್ಮ ಕಾಲು ಮುರಿದಂಗ ಆಗಿರ್ತೈತಿ, ಕಾಲು ಮುರಿದಂಗ.
ಏನಂತ ತಂಗಿ? ಹಾ, ಆಗಿರ್ತೈತಿ. ಹೌದಲ್ಲ? ಹೌದ, ಕರೆ ಖರೆ ಇಲ್ಲ.
ನಿಮ್ಮ ಅಪ್ಪನ ಸುದ್ದಿ ತಗದ ಕೊಡವೆ ನಿನ್ನ
ನಿನ್ನ ಕೈಯಾಗ
ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ ಹೆಂಗ.
ಹೆಂಗ
ಏ ಜನ್ಮ ಕೊಟ್ಟ ಮಕ್ಕಳ ಮ್ಯಾಲ ಮನಸ್ಸ ಒಟ್ಟ ಮಾಡಬಾರ
ಬಾರ್ದು. ಹೌದುವಾ,
ಅಂತವಂಗಷ್ಟ ಅಪ್ಪ ದೊಡ್ಡವ ತರ ಭೂಮಿ ತಲೆ.
ತಲೆ ಮ್ಯಾಗ
ಆದ್ರ ಚಂದ್ರಗುಪ್ತ ಅರಸ ಇದ್ದು ಆಗಿನ
ಆಗಿನ ಘಳಿಯಾಗ ಹಾಗೆ ಆಗ ಹಾಗೆ ಆಗ
ಚಂದ್ರಗುಪ್ತ ಅರಸ ಇದ್ದ ಅವನ ಹೆಂಡತಿ ಇದ್ಳು.
ಆಗ ಏನ್ ಮಾಡ್ತಿದ್ದಳವ
ಈಕೆ ಮೂರು ತಿಂಗಳ ಗರ್ಭವತಿ ಇದ್ಳು ಮನೆಯಾಗ.
ಮನೆಯಾಗ?
ಇವ ಹೆಂಡತಿ ಗರ್ಭವತಿ ಅನ್ನೋದ ತಿಳಿತಪ್ಪ ಇವಾಗ.
ಈಗ
ಡಿಲಿವರಿ ಆಗೋ ತನಕ ಕುಂಡಬಾರ್ದಂದು
ಆವಾಗ
ಏ ಹನ್ನೆರಡು ವರ್ಷ ತಪ್ಪ ಮಾಡ್ಲಾಕ್ ಹೋಗ್ಬೇಕಂತ ವಿಚಾರ.
ಮಾಡಿ ಏನ್ ಮಾಡ್ತಾನವ?
ಹನ್ನೆರಡು ವರ್ಷ ತಪ್ಪ ಮಾಡ್ಲಾಕ್ ಹೋಗ್ಯಾನ ಅಡವಿಯ.
ಈ ಒಳಗ
ಇವ ತಪ್ಪ ಮುಗಿಸಿ ಮನೆಗೆ ಹೊಳ್ಳಿ ಬರೋದ.
ಬರುದ ಒಳಗ ಹಾಗೆ ಆಗ ಹಾಗೆ ಆಗ
ತಪ್ಪ ಮುಗಿಸಿ ಬರೋದ್ರೊಳಗ ಹೆಣ್ಣ ಮಗಳ ಹುಟ್ಟಿಳ.
ಖರೆ ಐತಲ್ಲ.
ಹೆಣ್ಣ ಮಗಳ ಹುಟ್ಟಿ ಹನ್ನೊಂದು ವರ್ಷ ಪ್ರಾಯಕ್ಕ ಬಂದಾಗ ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಬಚ್ಚಲಾಗ ಜಳಕ ಮಾಡಲಾಕ ಕೂತಿಳಪ್ಪ ಬಚ್ಚಲ.
ಆಗ ಅದಾಗ ಬಚ್ಚಲ್ದ ಒಳಗ
ಏ ಹುಟ್ಟಿರುವಂತ ಕುಬಸ ತಗದ ಗ್ವಾಡಿ ಮ್ಯಾಲ ಇಟ್ಟಿಳ.
ಹಾಗೆ ನಾಳು. ಹೌದುವ,
ಇವ ಅಪ್ಪ ತಪ್ಪ ಮುಗಿಸಿ ಬಂದ ನಿತ್ತಾನೋ ಹೊರ.
ಅವಾಗ
ಈ ಅಪ್ಪನ ನೆದರು ಬೆತ್ತು ತಮ್ಮ ಕುಬಸಿನ.
ಕುಂಜನ ಮ್ಯಾಗ ಹಾಗೆ ಆಗ ಹಾಗೆ ಆಗ
ಇಂಥ ಯೌವನ ಹುಡುಗಿ ನಮ್ಮ ಮನಿ ಒಳಗ ಯಾರ?
ಆದ ವಿಚಾರ ಮಾಡ್ತಾನ.
ಸ್ವತಃ ಮಗಳ ಅನ್ನೋದು ತರ್ಕ ಬರ್ಲಿಲ್ಲ ಕಾಸ ಅಪ್ಪಾಗ.
ಆಗ ಆ
ಅದನ್ನ ನೋಡಿ ಮನಸ್ಸ ಮಾಡ್ಯಾನಪ್ಪ ಕಾಸ ಮಗಳ ಮ್ಯಾಗ.
ಈಗ ಆ
ಮಗಳ ಕೈಕಾಲು ಬಿದ್ದ ಹೇಳತಾಳೋ ತನ್ನ ಅಪ್ಪಾಗ.
ಅಪ್ಪಾಗ ಆ
ಏ ಅಪ್ಪ, ನೀನು ಹನ್ನೆರಡು ವರ್ಷ ತಪಕ್ಕ ಮಾತ್ರ ಹೋದ,
ಆದಾಗ ಏನಾಯ್ತವ?
ನಾನು ಹೆಣ್ಣ ಮಗಳ ಜನ್ಮ ತಾಳಿನ ನಿನ್ನ ನನ್ನ ಮ್ಯಾಲ ಮನಸ್ಸ ಮಾಡಬೇಡಪ್ಪ ಅಂದಳು.
ನಿನ್ನ ಮನೆ ಒಳಗ ಅಂದು ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಎಷ್ಟ ಪಾರಿ ಹೇಳಿದಾರ ಅಪ್ಪಗ ಕರುಣೆ ಬರವಲೆ.
ಬರಲಿಲ್ಲ. ಇವಂಗ ಹೆಂಗ್ ಬರ್ತೈತಿ?
ನೀನು ಮಗಳ ಇದ್ರ ನಾಳೆಗೆ ನೋಡಿನಿ ಅಂದ್ವ.
ಆವಾಗ ಆ
ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿದ ಒಂದೇ ಗಳಿಗ್ಯಾಗ
ಆಗ ಆ
ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ.
ಅಡವಿಯ ಒಳಗ ಆ
ಏ ಮಗಳ ಮುಂದ ಓಡತಿಳು ಅಪ್ಪ ಬೆನ್ನ ಹತ್ತಿದ.
ಆಗ ಏನಾಯ್ತವ?
ಮಗಳ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡಿವ.
ಗಿಡದಾಗ
ಇವ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ
ಹಿಂದೆ ಗಿಡದಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಸಿಂಧಿ ಗಿಡ ಆಗ್ಯಾಳಂಬುದು ಅಪ್ಪಗ ಮಾತ್ರ ತಿಳದ ಬ
ಬಂದು ಮತ್ತೇನ್ ಮಾಡ್ತಾನ?
ಗಿಡ ಆದ್ರೂ ಸಹಿತ ಬಿಡಬಾರ್ದಂದು ತನ್ನ ಮನದಾಗ.
ಮನೆಯಾಗ ಆ
ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂದ ಆಗಿನ ಗಳಿಗ್ಯಾಗ.
ಯಾಗ ಆ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಆಗಿ ಬಂದಾಗ
ಅಂದಾಗ ಆ
ಏ ತಟಕ ಚಟಕ ಕುಡದ ಯಪ್ಪ ಎಟ್ಟ ದನಿಗೆ ನಡೆಸಿ
ಈಗ ಮನ್ಯಾಗ ಆಯ್ ಕರ್ಕೋಬೇಕಲ್ಲ.
ಒಟ್ಟ ತೆಳಗ ಕೂತ ಹಾಡ ಕೇಳೋ ಕಾಕ ಇನ ಮ್ಯಾ ಅದು ದಾರದ ಮಹಿಮಾ ಹಂಗ ಮಾಡ್ತದ ಹೇಳು.
ಇದ್ರಾಗ ತಿಳಿಸುವೆ ನಿನಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ದಾರದ ಮರ್ಮ ಹೇಳತೀನಿ ಪಕ್ಕ ಲಕ್ಷವಿಟ್ಟ
ಕೇಳಿ ಹೌದಲ್ಲ.
ಗ್ಲಾಸದೊಳಗ ಹಾಕಿ ಟೇಬಲ್ ಮ್ಯಾಲ ದಾರು ಇಟ್ಟಾಗ
ಆ
ಮೊದಲ ದಾರು ಅಂತೈತಿ ಅಂತ ತಮ್ಮ ದಾರು ಕುಡಿಯಾವಾಗ
ಯಾವಾಗ ಆ
ಮೊದಲ ನನ್ನ ತೋಗ ನೋಡ ಮ್ಯಾಲ ನೀನ
ಆವಾಗ ಆ
ಏ ಮೊದಲು ನನ್ನ ತಗೋಬೇಕ, ಆಮೇಲೆ ನಿನ್ನ ತಗೊಂಡಿದಾರ.
ಏನಾಯ್ತವ?
ಒಟ್ಟ ಗಟಾರ್ ಚಾಪ ಮಾಡೋ ತನಕ ಬಿಡುದಿಲ್ಲೋ ನಿನ, ಕಮಿಟಿ ಅವ್ರ ಬೆತ್ತ ಆಡ್ಸೋ ತನಕ ಬಿಡುದಿಲ್ಲೋ ನಿನ.
ಬಿಡುದಿಲ್ಲೋ ನಿನಗ ದುಬದಾಗ ಒಳಗ ಆಗ.
ಹಂಗೈತಿ ಅದ್ರ ಮರ್ಮನ.
ಹಾ ಹೆಂಗ?
ಅದು ಸುಮ್ಮ ಕುಂಡ್ರಂಗಿಲ್ಲ, ಅದು ಟೇಬಲ್ ಮ್ಯಾಗ ಇಟ್ಟಾಗತ್ತೈತೆ.
ಹಾ ಹಾ ಮೊದಲು ನೀನಲ್ಲ ತಗೋ.
ಮೊದಲು ನಾನು ತಗೋರೋ, ಮೊದಲ ನಾನು ನೀ ತಗೋ, ನಿನ್ನ ನಾ ತಗೋನೆ.
ಹೌದಾ? ಏನ್ ಹಾಕ್ತೈತಿ?
ಚಾಪ ಈ ಕಡೆ ಗಪ್ಪ ಹಿಂಗಾಗಿ ಬಿಡ್ತದ.
ಹಾ ಹೌದವ.
ಅದಕ್ಕ ನಮ್ಮ ಮಯಾವ್ ಮದ್ರಿ ಬಾಗಪ್ಪ ಕಾಕ ಮಾಡೋದಾಗದ ಹೆಂಗಲ್ಲ ಆಯ್ತು ಗೊತ್ತೇನ?
ಹಾ ಹೆಂಗಾಗ್ತದ ನಿಮ್ಮ ಕಾಕಂದು?
ಒಟ್ಟ ನಾನ ಶಾಣೆ ನಾನ ಶಾಣೆ ಅಲ್ಲಕತ್ತೇರಿಪ್ಪ ಅವ್ರ.
ಹೌದು ಹೌದ್ರಲ್ಲೇ.
ಹಂಗೆ ಹೆಂಗ ಅಲ್ಲಕ ಬರ್ತೈತಿ ನಾನ ಶಾಣೆ ಅಂದ್ರೆ?
ನಾನಾ ಅನ್ಕೋತ ಹೋಗ್ತಿದ್ದ ರಾವಣ.
ಹತ್ತು ತಲಿ ರಾವಣ ನರಕ ಪ್ರಾಪ್ತಿ ಆಗ್ಯದ.
ಹೌದಲ್ಲ?
ಬಾಗಪ್ಪಜ್ಜ ಇದು ಮಾಯಾದ ಜಾಲ ಯಾರಿಗಿ ಬಿಟ್ಟಿಲ್ಲ.
ಹಾ ಬಿಟ್ಟಿಲ್ಲವ ಇದು.
ಬರೇ ಒಂದು ಸಣ್ಣ ನೋಡಿ, ನೀ ಭಾಳ ವಿಚಾರ ಮಾಡು.
ಹಾ ಮಾಡೋಣ್ರಲ್ಲ.
ಒಂದು ಸಣ್ಣದ ಗಿಡ ಇರ್ತೈತಿ, ಒಂದು ಗಿಡದ ಕಂಟಿ ಮ್ಯಾಗ ಒಂದು ಕೆಂಪನ ಸೀರೆ ಒಗದ್ರ ಅದ ಗಾಳಿಗೆ ಬಿಟ್ಟೊಳಗೆ ಎಡ್ತಿರ್ತೈತಿ.
ಹಾ ಇರ್ತೈತಿ. ಹಾ ಏನಾಗ್ತೈತಿ?
ಕರೆ ನಮ್ಮ ಬಾಗಪ್ಪಜ್ಜ ಮೂರ್ ತಿಂಗಳು ನಿದ್ದಿನ ಬಿಡ್ತಾನ ಅದ್ರ ಸ್ವಲ್ಪ.
ಹೌದು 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 ಹೌದು
ಅದ ಗಾಳಿ ಬಿಟ್ಟೊಳಗೆ ಎಡ್ತಿರ್ತೈತಿ.
ಇರ್ತೈತಿ.
ಈಕೆ ನಾನ್ ನೋಡಿ ಅಳಗೆ ಹೇಳತ್ತಿರ್ತಾನ ನೀವು ಒಳಗ.
ಹಾ ಬಾಗಪ್ಪ ಕಾಕ. ಹೌದ್
ಬಾಗಪ್ಪಜ್ಜ ನಾನ್ ಅವ್ರನ್ನ ಬೆನ್ನ ಬಿಟ್ಟಿಲ್ಲ ಇದ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಅದಕ್ಕ ಇನ್ನೊಂದು ಮಾತು ಹೇಳ್ಯಾರಿ,
ಹಾ ಏನಂತ ಹೇಳ್ಯಾರಿ?
ಒಟ್ಟ ಇದ ಮಾಯಾನ ಮರ್ದನ ಮಾಡಿದವ್ರು ಬಾಳ ಮಂದಿ ಇದಾರತ್ತ.
ಹಾ ಇವ್ರು ಹೇಳ್ಯಾರ್ಲೆ.
ಮಾಯಿ ಮರ್ದನ ಮಾಡಿದವ್ರು ಬಾಳ ಮಂದಿ ಇದಾರತ್ತ ಹೇಳತ್ತೀರಿ.
ಆ ಹೇಳ್ತಾನು.
ಬಾಗಪ್ಪಜ್ಜ ಹೊರಗೆ ಹುಚ್ಚಿಡಿಸುದು ಬ್ಯಾರೆ, ನಿದ್ದಿಗಣ್ಣಾಗ ಸಹಿತ ಹುಚ್ಚಿಡಿಸ್ತತಿ ಇದ ಹೆಣ್ಣ.
ಹಾ ಇಲ್ಲಿ ಹಂಗ ಹುಚ್ಚಿಡ್ಸೈತಿ ನೀತ್ ಕಣ್ಣಾಗ
ಇದ ಹೊರಗೆ ಹುಚ್ಚಿಡಿಸುದು ಹೆಂಗ?
ಹೆಂಗ್ರಿ?
ಬರೇ ಕಣ್ಣಿನಿಂದ ಕಣ್ಣಿದ್ರೊಳಗೆ ಇಟ್ಟು ನೋಡಿದ್ರ ಕಾಮ ಉತ್ಪತ್ತಿ ಆಗ್ತತಿ.
ಹೌದ್.
ಇದು ಬಹಿರಂಗದೊಳಗೆ ಹುಚ್ಚಿಡಿಸುದು ಬ್ಯಾರೆ.
ಹಾ ಹಿಂಗ ಇನ್ನೇ ಹಂಗ
ಇನ್ನು ನಿದ್ದಿಗಣ್ಣಾಗ ಹುಚ್ಚಿಡಿಸುದು ಹೆಂಗ?
ಇಲ್ಲಿ ಹೆಂಗವ
ನಿದ್ದಿಗಣ್ಣಾಗ ನೋಡ, ಮನುಷ್ಯಾಗ ಒಂದು ಕನಸು ಬಿದ್ದಿರ್ತತಿ ನಿದ್ದಿಗಣ್ಣಾಗ.
ಬಿದ್ದಿರ್ತೈತ್ಲ.
ಏನಂತ ಹೇಳಿ ಕನಸಿನ್ಯಾಗ ನೆರಮನೆ ಅವ್ ಬಂದು ನಮ್ಮನ್ನ ಹೊಡೆದಂಗಾಗಿರ್ತೈತಿ, ಕೈ ಕಾಲು ಮುರಿದಂಗಾಗಿರ್ತೈತಿ, ಯಾವನ ಸಂಗಟ ಜಗಳಾಡಿದಂಗಾಗಿರ್ತೈತಿ, ಜಗಳಾಡಿ ಅವ್ ನಮ್ಮ ಕಾಲು ಮುರಿದಂಗಾಗಿರ್ತೈತಿ, ಕಾಲು ಮುರಿದಂಗಾಗಿ ರಕ್ತ ಹೊಂಟಿರ್ತೈತಿ.
ಏನಂತ ತಂಗಿ? ಹಾ ಆಗಿರ್ತೈತಿ. ಹೌದಲ್ಲ? ಹೌದ ಖರೆ ಖರೆ ಇಲ್ಲ. ಹಾ ಹೌದವ ನಿಧಿಗಣ.
ಏನ ಇದು ನಿದ್ದಿಗಣ್ಣಾಗ? ನಿದ್ದಿಗಣ್ಣಾಗ ಕನಸಿನ್ಯಾಗ ಆಗಿರ್ತೈತಿ ಇದು.
ಹೌದಲ್ಲ?
ಕನಸಿನ್ಯಾಗ ಸುದ್ದಿಯಾಗ ಬಂದು ಎದ್ದು ನೋಡಿದೀವಂದ್ರ ಕಾಲು ಮುರಿದಿರಂಗಿಲ್ಲ, ಕೈನೂ ಮುರಿದಿರಂಗಿಲ್ಲ, ರಕ್ತನೂ ಹೋಗಿರಂಗಿಲ್ಲ.
ಏನಾಗ್ತೈತಿ? ಹೌದ್ ಖರೆ ಐತಲ್ಲ.
ಎಲ್ಲೆಲ್ಲಿ ಯಾವ್ಯಾವ ಹೆಂಗ ಹೆಂಗದಾವ ಹಂಗಂಗ ಇರ್ತಾವ, ಯಾವ್ದು ಮುರಿದಿರಂಗಿಲ್ಲ.
ಹೌದವ. ಇಲ್ಲ.
ಕನಸಿನ್ಯಾಗರೆ ಕಾಲು ಮುರಿದಂಗಾಗಿ ರಕ್ತ ಹೋದಂಗಾಗಿರ್ತೈತಿ.
ಹೌದಲ್ಲ?
ಸುದ್ದಿಯಾಗ ಬಂದು ನೋಡ್ರ ರಕ್ತ ಹೋಗಿರಂಗಿಲ್ಲ, ಕಾಲು ಮುರಿದಿರಂಗಿಲ್ಲ.
ಇಲ್ಲ. ಖರೆ ಐತವ.
ಅದ ಕನಸಿನ್ಯಾಗ ಇನ್ನೊಂದು ಕನಸು ಬೀಳ್ತದ್ರಿ.
ಏ ಅದೇ ಅಂತ ಕನಸ್ರಿ?
ಅದೊಂದ್ ಜರ ಬಿರಿ ಐತಿ, ಹೆಣ್ಮಕ್ಳು ಹೋಗ್ಲಿಕ್ಕಪ್ಪ ಹೇಳ್ತಾನ.
ಹೌದು ಹೌದು
ಅದೇ ರೀತಿಯಾಗಿ ಅಣ್ಣನ ಸ್ವರೂಪಿ ಆದಂತವ್ರು ಗುಪ್ತ ಕಾಣಿಕೆಯಾಗಿ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ. ಅವ್ರಿಗೆ ಅದ್ರ ತುಂಬಾ
ತಂಗಿ.
ಏ ಹಂಗಿರಂಗಿಲ್ಲ ಗಪ್ರಿ ಅದು. ಅದಕ್ಕ ಇನ್ನೊಂದು ಕನಸು ಏನಂತ ಬೀಳ್ತತಿಪ್ಪ
ಏನಂತ ಬೀಳ್ತೈತಿ ತಂಗಿ?
ನೋಡ್ರಿ, ಕನಸಿನೊಳಗೆ ಯಾವ್ರೇ ಬಂದು ಹೊಡೆದಂಗ ಕಾಲು ಮುರಿದಂಗಾಗಿರ್ತೈತಿ.
ಹೌದಲ್ಲ?
ಎದ್ದು ನೋಡುಗುಡ್ದ ಕಾಲು ಸುದ್ದಿರ್ತೈತಿ, ರಗತನು ಹೋಗಿರಂಗಿಲ್ಲ.
ಎಲ್ಲ ಸುದ್ದ. ಹೌದೌದು.
ಅದ ಕನಸು ಬೀಳ್ತೈತಿ. ಮತ್ತೊಂದು ಬಾಗಪ್ಪಜ್ಜಾಗ,
ಹಾ, ಅದೇ ಅಂತ ಕನಸು ಬೀಳ್ತೈತಿ ಹೇಳ್ರಿ.
ಬಾಗಪ್ಪಜ್ಜನ ಕನಸಿನ್ಯಾಗ ನನ್ನಂತದೊಂದು ಆಯಿ ಹೋದಂಗಾಗಿರ್ತೈತಿ.
ಹೌದಲ್ಲ?
ಆಯಿ ಸಂಗಟ ಏನೇನೋ ಮಾಡಿದಂಗಾಗಿರ್ತೈತಿ.
ಆಗಿರ್ತೈತಿ, ಆಗಿರ್ತೈತ್ಲ.
ಒಳಗೆ ಹುಲುಗುಚಿ ಹುಲುಗುಚಿನೂ ಆಗಿರ್ತೈತಿ, ಎಲ್ಲ ಆಗಿರ್ತೈತಿ.
ಹಾ, ಏನಾಗ್ತೈತ್ರಿ?
ಎಲ್ಲ ಆದ ಬಳಕ ಕನಸಿನ್ಯಾಗ ಔಷಧಿ ಕಡಿಯಾಕಾದಂಗಾಗಿರ್ತೈತಿ.
ಏನೋ ಭಾಗಪಚ್ಚ ಅಂದ ಔಷಧ ಕಡೆಗೆ ಆಗೈತಿ ಬಾಟ್ಲಿ ಅಂದ.
ಎದ್ದು ಸಾವ್ಕಾಸ್ವಾ
ಬಾಟ್ಲಿ ಅಂದಲ್ಲ ಅವ.
ಎದ್ದು ನೋಡುಗುಡ್ದ ಕೌಂದಿ ತಗೊಂಡು ಹಳಕ ಹೋಗೋದು ಒಳ್ಳೆ ತೊಳಿಲಾಕ ಕರೆ ಕರೆ ಕಡ್ಯಾಕು ಆಗಿರ್ತೈತಿ.
ಹಾ, ಕರೆ ಕರೆ ಕಡೆಗೆ ಆಗೈತ್ಲ.
ಬರೇ ಇದು ಕನಸಿನ್ಯಾಗ.
ಹಾ,
ಮತ್ತೇನು ಇದರ ಬದ್ರ ಬಂದು ನಿತ್ರನ ಬಾಗಪ್ಪಜ್ಜ ಹ್ಯಾಣ್ತಿ ಅಂದ್ರೆ ಹೆಂಗ?
ಏನಾಗ್ತಿತ್ತ? ಹ್ಯಾಂಗವ?
ಹ್ಯಾಣ್ತಿ ಅಂದ್ರ ಅದ್ರ ದಗದ ಬೇರೆ.
ಹೌದು ಹೌದಲ್ಲ.
ಅವ ಆ ಸುದ್ದಿ ಹೇಳಣ್ಣ ಸಿಟಿಗೆ ತೊಟ್ಟ ಹರಿಲೈತೇನೆ ಇಲ್ಲಿ ಬಂದು.
ಈಗ ಹೆಂಗ್ ಚಾಲು ಆತನ?
ಇದು ಅಲ್ಲದ ಗಂಡ ಹಾಡೋರ್ ಮತ್ತೊಂದು ಮಾತ ಕೇಳ
ಕೇಳತಾರ. ಹೌದವ್ವ.
ತಮ್ಮ, ಅದಕ್ಕ ಈಗ ಕೇಳಿ ಸಿಂಧಿ ತೆಗ್ಯಾವ್ರ ಜಗದಾಗ. ತಾವೇ ತಗದ ಸಿಂಧಿ ತಾವೇ ಕುಡಿಯುವುದಿಲ್ಲೋ ಭವದಾಗ.
ಇದ್ರಾಗ
ಈಳಿಗಾಗಿ ಹುಟ್ಟಿ ಹೋಗಿದ್ದಪ್ಪ ಕೇಳಿ ಅಡಿವ್ಯಾಗ.
ಆವಾಗ
ಏ ಈಳಿಗಾಗಿ ಹೋಗಿ ಸಿಂಧಿ ಗಿಡ ಗೀರಿ ಬಿಟ್ಟಿದ ಬಾಳ.
ಏನಾಯ್ತವ?
ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ.
ಖಾಸಪ್ಪಾಗ
ಏಳ ಗಜ ಕಲ್ಲಾಗಿ ಬೀಳ ಅಂದ್ರ ಪಾತಾಳ ಗಂಗ್ಯಾ.
ಆಡಿದಂಗ್ಯಾಗ ಹಾಗೆ ಆಗ ಹಾಗೆ ಆಗ
ಸದ್ದ ಈಗ ನೋಡಲಾಕ ಶ್ರೀಶೈಲದೊಳಗ ಕಾಣತ.
ಸಿದ್ಧೈತಿ. ಹೌದವ್ವ.
ಏಳ ಗಜ ಕಲ್ಲಾಗಿ ಬಿದ್ದ ನೆಪ ಪಾತಾಳ ಗಂಗ್ಯಾಗ.
ಗಂಗಾವಗ ಆ
ಅದಕ್ಕ ಸಿಂಧಿ ತೆಗ್ಯಾವ ಸ್ವತಃ ಸಿಂಧಿ ಕುಡಿದಿಲ್ರಿ ಈಗ.
ಈಗ ಆ
ಅಲ್ಲಿ ಹಿಡ್ಕೊಂಡ ಇಲ್ಲಿ ತನಕ ಪಾಲ್ಸತಾರೋ ಜಗದಾಗ.
ಇದಾಗ ಆ
ಏ ಇದು ಅಲ್ಲದ ನಮ್ಮ ಸಿದ್ಧನಾಥದವ್ರ ಕೇಳಿ
ಈಗ ಏನ್ ಮಾಡ ಸಿದ್ಧನಾಥದವ್ರ
ಯಾವ ಜತ್ತ ತಾಲೂಕ ಜಿಲ್ಲಾ ಸಾಂಗ್ಲಿ ಸಿದ್ಧನಾಥದೊಳಗ ಅಲ್ಲಿ ಮಲ್ಲಿನಾಥನ ದರ್ಶನ ಕೇಳಿ ಆಗ್ತದ ಹೆಂಗ ಹೆಂಗ.
ಅವಾಗ ಆಗ ಹಾಗೆ ಆಗ ಹಾಗೆ ಆಗ ಗೆ ಆ.
ದೇವರ ಜಾತ್ರೆಗೆ ನಾವು ಮೂರ ವರ್ಷ ಎಡ ಬಿಡದೆ ಆಗ
ಕಾರ್ಯಕ್ರಮ ಹೋಗ್ಯಾವಲ್ಲ.
ಏ ಕಾರ್ಯಕ್ರಮ ಮಾಡಿದೀವಪ್ಪ ಸಿದ್ಧನಾಥದೊಳಗ
ಆ
ಅಂತ ಏ ಆರ ಕಾಕ ಅವರ ಕೇಳಿ ಎನ್ ಮ್ಯಾಗ
ಗ ಆ
ನೂರ ಒಂದ ರೂಪಾಯಿ ರೊಕ್ಕಿನ ನೋಟ ಹಾಕ್ಯಾರ ಕೊಳ್ಳಾಗ.
ನಮಗ ಆ
ಏ ಅಂತ ನಮ್ಮ ಸಿದ್ಧನಾಥದ ಮಲ್ಲಿಕಾರ್ಜುನ ಅವ್ರಿಗೆ
ಈಗ
ಅಷ್ಟ ಐಶ್ವರ್ಯ ಕೊಟ್ಟ ಕಾಪಾಡ್ಲಪ್ಪ ಅವರ ಮನೆಯ ಅವ್ರಿಗೆ ತುಂಬಾ ಆಭಾರಿ ಆಗುವೇನೋ ನಿತ್ತ ಮ.
ಅವರ ಮನೆ ಒಳಗ ನೆತ್ತು ಮಂದ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾರಿ ಬಾಗಪ್ಪ.
ಮತ್ತೇನ್ ಹೇಳ್ಯಾರವ?
ಮಚ್ಚಂದ್ರನಾಥ ಆ ಹೋಗಿದತ್ತ ಎಲ್ಲಿ ಮ ಸ್ತ್ರೀರಾಜ್ಯಕ್ಕ.
ಹ ಹೌದು ಹೌದು ಹೋಗಿದ್ರಲ್ಲ.
ಸ್ತ್ರೀರಾಜ್ಯಕ್ಕೆ ಹೋದ ಬಳಕ ಅಲ್ಲಿ ಹೋಗಿ ತನ್ನ ಗುರು ಆಗಿದ್ದ ಯಾರ ಗೋರಖನಾಥ ಅವನು ಎಬಸ್ಕೊಂಡ ಬಂದಾನೋ ಯಾರ ಮಚ್ಚಂದ್ರನಾಥ ಎಬಸ್ಕೊಂಡ ಬಂದಾನಂತ ಹೇಳ್ರಿ.
ಹ ಹ ಹೌದವ. ಹ ಹೌದಿಲ್ಲ ಹೇಳ್ಯಾರಿ.
ಬಾಗಪ್ಪಜ್ಜ ಎಬಸ್ಕೊಂಡು ಬಂದಾರ ಇಲ್ಲ ಅಂದಿಲ್ಲ.
ಹೌದಲ್ಲ.
ಆದ್ರ ಮಚ್ಚಂದ್ರನಾಥ ಹೋಗಿ ತನ್ನ ಗೋರಖನಾಥನ ಚಲೋ ಮಚ್ಚಂದ್ರ ಗೋರಖಾಯ ಅಂತ ಹೇಳಿ ಅನ್ಬೇಕಾದ್ರ ಅಲ್ಲಿ ಒಂದ್ ದಗದಾಗ್ಯದ ರೀ.
ಹ ಹ ಏನಾಗಿದ್ದವ?
ಇವ ಹೋಗ್ಬೇಕಾದ್ರ ಹಂಗ ಹೋಗಿಲ್ಲ, ತೊಗಲಿನ ಮದ್ದಲಿ ತಗೊಂಡು ಹೋಗಿದ್ದ.
ಹ ಹೆಂಗ್ ಹೋಗ್ಯಾನು? ಹೌದಲ್ಲ, ಕೈಯಾಗ ಹಿಡ್ಕೊಂಡ.
ತೊಗಲಿನ ಮದ್ದಲಿ ಒಳಗ ನುಡಿಸ್ತಿದ್ದ.
ಹಾ
ಚಲೋ ಮಚ್ಚಂದ್ರ ಗೋರಖಾಯ,
ಆಯಾ
ಚಲೋ ಮಚ್ಚಂದ್ರ ಗೋರಖಾಯ ಎದ್ರಾಗ ಹೇಳ್ತಿದ್ದೆ, ತೊಗಲಿನ ಮದ್ದಲಿ ಒಳಗ ಬಾರಿಸಿ ಹೇಳ್ತಿದ್ದೆ.
ಆಯಾ ಚಲೋ ಎದ್ರಾಗ ಹೌದು ಹೌದಲ್ಲ,
ಅದ ತೊಗಲಿನ ಮದ್ದಲಿ ಹೆಣ್ಣೈತಿ ಓ ಬಾಗಪ್ಪಜ್ಜ, ನೀ ಏನ ನುಡಿಸ್ಬೇಕಾದ್ರೂ ಮಾತು ಇಲ್ಲೇ ಬರ್ಬೇಕ.
ಖರೆ ಐತಲ್ಲ. ಏ ನಮ್ಮ ಅವನ ಬಲ್ಲಿ ಬರ್ಬೇಕು ಇವು.
ಹಾ, ನಾದಂದ್ರ ಗಂಡ ಐತಿ.
ಏ ಎಲ್ಲಿನಾದ?
ನಾದಂದ್ರ ನಾವೊಂದ್ ಹೇಳ್ದಿಲ್ಲ, ಸೂರ ತಾಳ ಡಪ್ಪ ಇವೆಲ್ಲ ಹೆಣ್ಣದ ಅಂದಾಗ ಬರೇ ಒಣ ಡಪ್ಪಿ ಬಾರಿಸಿ ಏನ್ ಮಾಡ್ತೀಯ ತಂಗಿ?
ಹಾ ಹಾ ಹಾ
ಆ ಒಣ ಡಪ್ಪದೊಳಗ ನಾದ ಐತ್ಲಿ, ಆ ನಾದ ಗಂಡ ಐತಿ ಅಂತ ಅವ್ರು ಹೇಳತ್ಯಾರ.
ಹಾ ಹೌದು ಹೌದ್ರಲ್ಲ.
ಸುಮ್ಮ ಒಂದ್ ಮಾತು ಕೇಳ್ತೇನ್ರಿ, ಎಲ್ಲಾರಿಗಿ ಔಷಧಿ ಕೊಟ್ಟಾಗ ಮಕ್ಳು ತಯಾರಾಗ್ತಾವ.
ಏ ಕೇಳ್ರಲ್ಲ. ಹೌದ್
ಮತ್ ಈ ನಾದ್ ಹುಟ್ಟಬೇಕಾದ್ರೆ ನಾದಕ್ಕೆ ಔಷಧಿ ಕೊಟ್ಟವ್ರ ಯಾರ?
ಬೇಕಲ್ಲ, ಕರೆ ಐತಿ.
ನಾದಿಗೆ ಬೀಜ ಕೊಟ್ಟವ್ರ ಯಾರ?
ಹೌದು.
ಭೂಮಿಗೆ ಹೆಪ್ಪು ಕೊಟ್ಟವ್ರ ಯಾರ?
ಹಾ ಹೌದ್.
ನೀರಿಗೆ ಬೀಜ ಕೊಟ್ಟವ್ರ ಯಾರ? ನೀರ್ ತಯಾರಾಗ್ಬೇಕಾದ್ರೆ ಹೆಂಗಾತ?
ಹಾ ಹೆಂಗಾತ ಹೆಂಗಾತ?
ಆಕಾಶ ಹೆಂಗಾತ? ಭೂಮಿ ಹೆಂಗಾತ? ಗಿಡ ಹೆಂಗ ಉತ್ಪನ್ನ ಆತ?
ಹೌದ.
ಹಂಗ ಬಾಗಪ್ಪಜ್ಜ ಹಂಗ ಅಲ್ಲಕ್ ಹೋಗ್ಬೇಡ್ರಿ.
ಹಾ
ಎಲ್ಲ ನನ್ನಿಂದ ತಯಾರಾಗ್ತೈತಿ, ನನ್ನಿಂದ ತಯಾರಾಗ್ತೈತಿ.
ಹಾ
ಅದಕ್ಕ ಬಾಗಪ್ಪಜ್ಜಾಗ ಒಂದು ಭ್ರಮೆ ಬಡದದ್ರಿ.
ಹೆಂಗ್ರಿ?
ಅವ ಹುಟ್ಟಿದ ತಕ್ಷಣ ಗಂಡ ಆಗ್ಯಾನತ್ರಿ.
ಹುಟ್ಟಿದ ಗಂಡಾಗ್ಯಾನು.
ಹಾ, ಹೆಂಗ?
ಹೆಂಗ್ರಿ?
ಈಗ ಮನ್ಯಾಗ ಗಂಡ ಕೂಸು ಹುಟ್ಟತತ್ಲೆ.
ಹೊಡ್ತೈತ್ರಲ್ಲ.
ಆಯ್ತು, ಇದು ಒಂದ ಉಳ್ದೈತಿ ವಿಷಯ ಏನ.
ಹೌದ್.
ಮನ್ಯಾಗ ಗಂಡ ಕೂಸು ಹುಟ್ಟತೈತಿ ಅತ್ತ.
ಹಾ.
ಗಂಡ ಕೂಸು ಹುಟ್ಟಿದ ಬಳಕ ಅಲ್ಲೇ ನಾ ಗಂಡಾಗಿ ನಿಮ್ಮ ಅವ್ಗ ಅಂತ ಹೇಳತ್ಯಾರ.
ಏನಾತ್ರಿ? ಹಾ ಹೇಳ್ತಾರ್ರಿ.
ಬಾಗಪ್ಪ ಜಾನಿ ಹುಟ್ಟಿದ ತಕ್ಷಣ ಹೆಂಗ ಗಂಡ ಕೂಸು ಹುಟ್ಟಿರ್ತೈತಿ, ಆ ಕಡೆದ ಆಯಿ ಬರ್ತಿರ್ತಾಳ.
ಹೆಂಗ್ರಿ? ಹೌದ್. ಬರ್ತಾ.
ಏನ್ ಹುಟ್ಟೈತಿ ತಂಗಿ?
ಹಾ.
ಏ ಯವ್ವ, ನಿನ್ನ ಸಣ್ಣ ಗಂಡ ಹುಟ್ಟ್ಯಾನ ಬಾರ ಅಂತ ಹೇಳ್ತಾಳ ಆಕೆ ಹೆಣ್ಮಗಳ.
ಹೌದ್ ಹೌದಲ್ಲ.
ಅವಾಗ ನಾ ಯಾರಿಗೆ ತಾಳಿ ಕಟ್ಟಿಲ್ಲ, ಅವಾಗ ಗಂಡಾಗಿನತ್ ಬಾಗಪ್ಪಜ ಹೇಳತ್ತೇನ.
ಹೇಳ್ತಾರ.
ನಾನು ಆಟ ಬಾಗಪ್ಪಜ, ನೀ ನನಗ ತಾಳಿನ ಕಟ್ಟಿದ್ದಿಲ್ಲ, ಅವಾಗ ನಿನಗೆ ಹೆಣ್ತೆಗಿನ್ನೆ ಹೆಂಗ?
ಹಾ ಹೆಂಗ್ ಹೇಳ್ರಿ ಅವ್ರಿಗೆ ಅಜ್ಜಾಗ? ಇಲ್ಲ. ಆಗಿನ ಆಗಿಲ್ಲ. ಹುಟ್ಟಿದ ಬಳಕ.
ಈಗ ಮನ್ಯಾಗ ತಾಯಿ ಜನ್ಮ ಕೊಟ್ಟಿರ್ತಾಳ ನನಗ, ನಮ್ಮವ್ವ ನನಗ ಜನ್ಮ ಕೊಟ್ಟಿರ್ತಾಳ.
ಹೌದು ಹೌದು. ಹೌದಲ್ಲ.
ಆ ಕಡೆದ ಅಜ್ಜ ಬರ್ತಿರ್ತಾನ ನೀವು ಬಾಗಪ್ಪಜ್ಜ.
ಬರ್ತಾನಲ್ಲ.
ಹಾ ಹಾ ಅವಾಗ ಅಜ್ಜ ಏನು ಕೇಳ್ತಾನ ನಮ್ಮ ಅವ್ವಾಗ?
ಗಂಡಗಚ್ಚಿ ಹಾಕೊಂಡ. ಏನಂತ ಕೇಳ್ತಾನು?
ಏ ತಂಗಿ, ಏನು ಹುಟ್ಟೈತೆ?
ಹಾ. ಹೌದಾ?
ಬಾರೋ ಯಪ್ಪ, ಸಣ್ಣ ಹೆಣ್ತಿ ಹುಟ್ಟೈತಿ ಬಾ ಮನ್ಯಾಗ.
ಹಾ. ಹೌದು ಹೌದಲ್ಲ.
ಅವಾಗ ನಿನಗ ತಾಳಿ ಕಟ್ಟಿದೇನ?
ಇಲ್ಲ.
ನೀನು ಅಲ್ಲಿ ಸಣ್ಣ ಗಂಡಾಗಿನ ತಂದಿರ, ನಿನಗೂ ತಳದಾಗ ನಾ ಸಣ್ಣ ಹೆಣ್ತಿ ಆಗೇ ಬಿಟ್ಟನೆ.
ಕರೆ ಐತಿ.
ಇದು ಅಂದ ಅನಸುಗೊಳದ.
ಹೌದು ಹೌದು.
ಅದಕ್ಕ ಇರ್ಲಿ, ಈಗ ಏನ್ ಮಾಡ್ಬೇಕಾಗೈತಿ?
ಸಾಕಿನ್. ಏನ್ರವಾ ಒಂದ
ಕ್ಯಾಲಿ ಅಂದ ಸಣ್ಣದೊಂದು ಗುರುನುಡಿ ಹಾಕಿ ಕೊಟ್ಟು ಬಿಡ್ರಿ, ಹೋಗ್ಲಿ.
ಹಾ ಕೊಡ್ರಿ. ನಡೀಲಿ.
ಇಲ್ಲಿಗೆ ಯಾಕ ಬಂದೇವ್ ಮೂಳ, ನಿನ್ನ ಕರ್ಕೊಂಡ ಬತ್ತು ಕಾಳ,
ಮೂಳ ಬಂದು ಗಾಳ ಗೆ ಆಗ ಗಾಗೆ ಆಗ ಗೆ ಆ ಭವಾನಿವಳ
ಬನ್ನೂರ ಊರ ನೀವಳ, ಅಲ್ಲಿ ನಾಗೇಶ್ ಅವರ ಮ್ಯಾಳ,
ಚೌರ ಮ್ಯಾಳ ಗೆ ಆಗ ಗಾಗೆ ಆಗ ಗೆ ಆ
ಪತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್
ಹೌದವ.
ಬೆಳಕ ಬಿದ್ದಂಗ ಚಂದ್ರಮ
ಜ್ಯೋತಿ ನಿರಾಕಾರ ನಿರ್ಗುಣ ಆತ್ಮಿಕ ಆದಿಶಕ್ತಿ ಹಾಗೆ ಆಗ ಹಾಗೆ ಆಗ ಹಾಗೆ ಆ
ಪದ ಏನ್ ಹೇಳ್ರಿ?
ಚಾಲಿ ಹಾಡೆ ನೋಡ್ರಲೆ.
ಗಡಿಗೆ ತೊಳೆದ ಅಡಿಗೆಯ ಮಾಡಿಲ್ಲ, ಹುಡುಗಿ ನಡಿ ಚಲೋ ಇಲ್ಲ ಅತ್ ಹೇಳತ್ಯಾರ.
ಹೌದು ಹೌದ್ರಲ್ಲ. ಹೇಳ್ತಾನು.
ಅದಕ್ಕ ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ, ಹುಡುಗಿ ನಡಿ ಚಲೋ ಇಲ್ಲ ಅಂತ ಹೇಳ್ತಿ.
ಹ. ಹೇಳ್ತಾನ.
ಬಾಗಪ್ಪಜ್ಜ ಅದ ಗಡಿಗೆ ಸಂಬಂಧ ಎಷ್ಟೋ ಬಡ್ದಾಡಿ ಸತ್ತಾವೋ ಗಡಿಗೆನ ಅಡಿಗೆಗೇನ.
ಹ. ಸತ್ತ ಸತ್ತ ಹೋನ ಬಡ್ದೇಡಿ.
ಇದ ಗಡಿಗ್ಯಾಗ ಹುಟ್ಟ್ಯಾವ, ಇದ ಗಡಿಗ್ಯಾಗ ತಿಂದಾವ, ಇದ ಗಡಿಗ್ಯಾಗ ಸತ್ತಾವ.
ಹೌದಾ? ತಿಂದವು. ಸತ್ತಾವು.
ಅದಕ್ಕೆ ಈಗೇನ್ ಹೇಳ್ತಾರೋ?
ಏನಂತವ?
ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ ಕಾಕ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದು ಜಗವೇ ಅಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ
ಈ ಗಡಿಗೆ ನಡಿಗೆ ಉಂಡದು ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದು ಜಗವೆಲ್ಲ.
ಹ
ಮುತ್ಯ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದು ಜಗವೆಲ್ಲ.
ಹ ಜಗವೆಲ್ಲ ತಮ್ಮನೇ ನೋಡಲಿಲ್ಲ, ಎಣ್ಣನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುತ್ಯನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಇಲ್ಲ, ಹೊಟ್ಟೆ ಇಲ್ಲ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಬಿಟ್ಟೆ ಇಲ್ಲ, ಹೊಟ್ಟೆ ಇಲ್ಲ. ಹೌದುವಾ?
ಏ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೆ, ಗಡಿಗೆ ಇಲ್ಲದ ಅಡಿಗೆ ಹೊರಗ
ಹೊಟ್ಟೆ ಇಲ್ಲ, ಹೊರಗ ಹೊಂಟಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ
ಈ ಗಡಿಗೆ ನಡಿಗೆ ಉಂಡದು ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದು ಜಗವೆಲ್ಲ. ಕಾಕ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ತಮ್ಮನೇ ನೋಡಲಿಲ್ಲ, ಮುದ್ದನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ
ಗಡಿಗೆ ನಡಿಗೆ ಉಂಡದು ಕೇವಲ, ಗಡಿಗೆ ನಡಿಗೆ ಉಂಡ ತ್ರಿಶೂಲ.
ಗಡಿಗೆ ನಡಿಗೆ ಉಂಡಾದ ತುತುಲ. ಹೌದ,
ಗಡಿಗೆ ನಡಿಗೆ ಉಂಡದ ಕೇವಲ, ಮೂರನೇದಾವ ಈಗ ಊದಿಯಾಗ್ಯಾನಲ್ಲ.
ಗಡಿಗೆ ನಡಿಗೆ ಉಂಡಾದ ತುತುಲ. ಹೌದ,
ಏ ಟೇಜಿನ ಮಗಲಾಗ ಕಾಕ ನಿಂತುಕೊಂಡ ಕೈಯ ಮಾಡತಾನು ಹಾಡಾಗ ಹಗಲೆಲ್ಲ.
ಎಲ್ಲ ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹುಡುಗನೇ ನೋಡಲಿಲ್ಲ, ಮದ್ರವನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ
ಹುಡುಗಿ ಲೀಲ ತಮ್ಮ ತಿಳಿದೇ ಇಲ್ಲ, ಹೆಣ್ಣಿನ ನೆಲಿ ಹತ್ತೇ ಇಲ್ಲ.
ಇಲ್ಲ ಇಲ್ಲ. ಹೌದ,
ಏ ಹುಡುಗಿಯ ಲೀಲಾ ತಿಳಿದೇ ಇಲ್ಲ, ಹೆಣ್ಣಿನ ನೆಲಿ ಹತ್ತೇ ಇಲ್ಲ.
ಇಲ್ಲ ಇಲ್ಲ. ಹೌದ,
ಏನಂತ ತಿರುಗುತ್ತಿದ್ದ ರಾವಣ ನರಕದೊಳಗ ಹೋಗಿ ಬಿದ್ದಾನಲ್ಲ.
ಆಗ ನಲ್ಲ ಗಳಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುತ್ತನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ
ಇದೇ ಗಡಿಗೆ ಆಗೈತಿ ನವಖಂಡವೆಲ್ಲ, ಇದೇ ಗಡಿಗೆ ಆಗೈತಿ ದಶಖಂಡ.
ಇದೇ ಗಳಿಗೆ ಗತಿ ದಶಕಂಡ ಎಲ್ಲ.
ಏ ಇದೇ ಗಡಿಗೆ ಆಗೈತಿ ನಾವು ಕಾಂಡವೆಲ್ಲ, ಇದೇ ಗಡಿಗೆ ಆಗೈತಿ ದಶಕಾಂಡ.
ಇದೇ ಗಡಿಗೆ ಗತಿ ದಸಗಾನ ಎಲ್ಲ. ಹೌದ.
ಏ ಇದೇ ಗಡಿಗೆ ಆಗೈತಿ ಪಿಂಡದ, ಇದೇ ಗಡಿಗೆ ಆಗೈತಿ ಬ್ರಹ್ಮಾಂಡವೆಲ್ಲ.
ಮೂಲ ಎಲ್ಲ ಗಡಿಗೆ ಅಡಿಗೆ ಉಂಡದ ಜಗವೆಲ್ಲ. ಅಜ್ಜ ನೀ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡದ ಜಗವೆಲ್ಲ. ಆ ಮಗ
ಈ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡದ ಜಗವೆಲ್ಲ. ಮುದಡ ನೀ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡದ ಜಗವೆಲ್ಲ. ಆ ಮಗ
ಇದೇ ಗಡಿಗೆಗೈತಿ ಈ ಧರಿಯಲ್ಲ, ಇದೇ ಗಡಿಗೆಗೈತಿ ಈ ಗಿರಿಯಲ್ಲ.
ಇದೇ ಗಡಿಗೆ ಗದಿಗಿರಿಯಲ್ಲ. ಹೌದ.
ಇದೇ ಗಡಿಗೆಗೈತಿ ಈ ಧರಿಯಲ್ಲ, ಇದೇ ಗಡಿಗೆಗೈತಿ ಈ ಗಿರಿಯಲ್ಲ.
ಇದೇ ಗಡಿಗೆ ಗತಿಗಿರಿಯಲ್ಲ.
ಏ ಇದೇ ಗಡಿಗೆಗೈತಿ ಸರ್ವಗೆ ದಸ್ತಗೀರ ಕುಡ್ದ ಗಡಿಗೆ ಅಂಜ.
ಸಾವಾಗಿದ್ದಾಲ ಅಂಜಲ ಗಡಿಗೆ ಅಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಎಣನೇ ನೋಡಲಿಲ್ಲ, ಗಡಿಗೆ ಅಡಿಗೆ ಉಂಡದ ಜಗವೆಲ್ಲ.
ತಮ್ಮ ನೀ ನೋಡಲಿಲ್ಲ.
ಹುಡುಗ ನೀನು.